ಹಿಂದೂ ಬಾಂಧವರು ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ನೋಡಲೇಬೇಕು. ಯಾಕೆಂತ ಕೇಳಿದರೆ ಅವರ ಒಳಿತಿಗೋಸ್ಕರವಾಗಿ ಮತ್ತು ಎಷ್ಟೋ ಗೊಂದಲಗಳಲ್ಲಿ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಸುಲಭ ಮತ್ತು ಸರಳವಾದಂತಹ ವಿಚಾರ, ಜೊತೆಗೆ ಅವರು ಗೊಂದಲದಲ್ಲಿ ಇರ್ತಕ್ಕಂಥವರು ಗೊಂದಲವನ್ನು ದೂರ ಮಾಡಿಕೊಳ್ಳಿಕ್ಕೆ ಸುವರ್ಣ ಅವಕಾಶ ಮತ್ತು ರಾಶಿ ಹೇಳ್ತಕ್ಕಂಥದ್ದು ಗೊತ್ತಿಲ್ಲದೆ ಇರ್ತಕ್ಕಂತಹ ವ್ಯಕ್ತಿಗಳು ಅವರ ಹೆಸರಿನ ಮೂಲಕವಾಗಿಯೂ ಕೂಡ ನಮ್ಮನ್ನು ಸಂಪರ್ಕ ಮಾಡಿಕೊಂಡು ಅವರು ತಿಳ್ಕೊಳ್ಳಬಹುದು. ಜೊತೆಯಲ್ಲಿ ಇನ್ನಿತರ ಏನೇ ತೊಂದರೆಗಳಿದ್ದರೂ ಕೂಡ ಅವರು ನಮ್ಮನ್ನು ಸಂಪರ್ಕವನ್ನು ಮಾಡಿ ಅವರ ಮಾಹಿತಿಯನ್ನು ದೃಢಪಡಿಸಿಕೊಳ್ಳಬಹುದು. ಏನು ಸುವರ್ಣ ಅವಕಾಶ ಅಂತ ಕೇಳಿದರೆ ಪ್ರತಿಯೊಬ್ಬರಿಗೂ ಕೂಡ ಗೊಂದಲ ಹೇಳ್ತಕ್ಕಂಥದ್ದಿದೆ. ನಾವು ಹಾಗಾದರೆ ಮುಕ್ಕೋಟಿ ಮೂರು ದೇವತೆಗಳಲ್ಲಿ ಯಾವ ದೇವರನ್ನು ಆರಾಧನೆ ಮಾಡಬೇಕು ಮತ್ತು ಹೇಗೆ ನಮಗೆ ಫಲ ಸಿಗತ್ತೆ, ಮತ್ತು ಪ್ರತಿಯೊಬ್ಬರದ್ದು ಕೂಡ ಹೆಚ್ಚು ಕಡಿಮೆಯಾಗಿ ಇರ್ತಕ್ಕಂಥ ಆತಂಕ, ಲಕ್ಷ್ಮಿ ನಿಲ್ತಾ ಇಲ್ಲ, ಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದು ಹೇಗೆ, ನಾವು ಯಾವ ದೇವರ ಅನುಗ್ರಹವನ್ನು ತಗೊಂಡ್ರೆ ತಮ್ಮ ಜೀವನದಲ್ಲಿ ಒಳ್ಳೆಯದಾಗ್ತದೆ ಹೇಳ್ತಕ್ಕಂಥದ್ದು. ಅದಕ್ಕೆ ಸುವರ್ಣ ಅವಕಾಶ ಅಂತ ಹೇಳತಕ್ಕಂಥದ್ದು. ಇದಕ್ಕೆ ಮೇಷ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರು ಭದ್ರಕಾಳಿಯ ಒಂದು ಫೋಟೋವನ್ನು ಇಟ್ಟುಕೊಂಡು ಅವರ ಪೂಜೆ ಪುನಸ್ಕಾರಾದಿಗಳನ್ನು ಅವರ ಮನಸ್ಸಿನ ಸ್ಥಿತಿಗೆ ಅನುಗುಣವಾಗಿ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಈಗ ಮೊಬೈಲ್ ಯುಗವಾಗೋದ್ರಿಂದಾಗಿ ಬೆಳಿಗ್ಗೆ ಎದ್ದರೆ ಸಾಕು, ನಾವು ಮೊಬೈಲನ್ನು ಹಿಡಿದು ಟೈಮ್ ನೋಡ್ತೇವೆ, ಅಥವಾ ಎದ್ದ ತಕ್ಷಣ ಯಾವುದು ಕಾಲ್ ಬಂದಿತ್ತು ಏನು ಅಂತ ನೋಡ್ತೇವೆ. ಮೊಟ್ಟ ಮೊದಲಿಗೆ ದೇವರ ದರ್ಶನವನ್ನು ಮಾಡೋಕ್ಕಿಂತ ಮೊದಲಿಗೆ ನಾವು ಮಾಡ್ತಕ್ಕಂಥ ಕೆಲಸ ಮೊಬೈಲನ್ನು ನೋಡುವಂಥದ್ದಾಗಿದೆ. ಆಗಿರುವುದರಿಂದ ಮೊಬೈಲಿನ ಡಿಸ್ಪ್ಲೇಗೆ ಈ ಭದ್ರಕಾಳಿಯ ಫೋಟೋ ಹೇಳ್ತಕ್ಕಂಥದ್ದನ್ನು ಹಾಕೊಂಡ್ರೆ ಮೇಷರಾಶಿಯವರಿಗೆ ಲಕ್ಷ್ಮೀ ಪ್ರಾಪ್ತಿ ಹೇಳ್ತಕ್ಕಂಥದ್ದು ಶೀಘ್ರವಾಗಿ ಆಗ್ತದೆ ಮತ್ತು ಶುಭ ಫಲದಾಯಕವಾಗ್ತಾ ಹೋಗ್ತದೆ. ಅನಂತರದಲ್ಲಿ ವೃಷಭ ರಾಶಿಯವರು ಲಕ್ಷ್ಮಿಯ ಫೋಟೋವನ್ನು ಹಾಕ್ಕೊಳ್ಳತಕ್ಕಂಥದ್ದು, ಮಿಥುನ ರಾಶಿಯವರು ಶಿವನ ಫೋಟೋವನ್ನು ಹಾಕೊಳ್ತಕ್ಕಂಥದ್ದು, ಕರ್ಕಟಕ ರಾಶಿಯಲ್ಲಿ ಇರ್ತಕ್ಕಂಥದ್ದು ದುರ್ಗಿಯ ಫೋಟೋವನ್ನು ಹಾಕೊಳ್ತಕ್ಕಂಥದ್ದು, ಸಿಂಹ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ದೇವಿಯ ಫೋಟೋವನ್ನು ಹಾಕೊಳ್ತಕ್ಕಂಥದ್ದು. ಇನ್ನು ಕನ್ಯಾ ರಾಶಿಯಲ್ಲಿ ಜನಿಸಿರ್ತಕ್ಕಂಥವ್ರು ಕೃಷ್ಣನ ಫೋಟೋವನ್ನು, ತುಲಾದಲ್ಲಿ ಜನಿಸಿರ್ತಕ್ಕಂಥವ್ರು ಮಾರುತಿಯ ಫೋಟೋವನ್ನು, ವೃಶ್ಚಿಕ ರಾಶಿಯಲ್ಲಿ ಜನಿಸಿರ್ತಕ್ಕಂಥದ್ದು ವಿಷ್ಣುವಿನ ಫೋಟೋವನ್ನು, ಧನಸ್ಸು ರಾಶಿಯಲ್ಲಿ ಜನಿಸಿರ್ತಕ್ಕಂಥದ್ದು ಅವರು ಸುಬ್ರಹ್ಮಣ್ಯನ ಫೋಟೋವನ್ನು, ಮಕರ ರಾಶಿಯಲ್ಲಿ ಜನಿಸಿರ್ತಕ್ಕಂಥವರು ಅಮ್ಮನವರ ಫೋಟೋವನ್ನು, ಅನಂತರದಲ್ಲಿ ಕುಂಭದಲ್ಲಿ ಜನಿಸಿರ್ತಕ್ಕಂಥವರು ಗಾಯತ್ರಿಯ ಫೋಟೋವನ್ನು.
ಆನಂತರದಲ್ಲಿ ಮೀನದಲ್ಲಿ ಜನಿಸಿರ್ತಕ್ಕಂಥವರು ವೆಂಕಟರಮಣನ ಫೋಟೋವನ್ನು ಹಾಕ್ಕೊಂಡ್ರೆ ಸಂಪೂರ್ಣವಾಗಿ ಒಳಿತು ಹೇಳ್ತಕ್ಕಂಥದ್ದು ದಿನದಿಂದ ದಿನಕ್ಕೆ ಒಳಿತನ್ನು ನಾವು ಕಾಣಲಿಕ್ಕೆ ಸಾಧ್ಯ. ಹಾಗಾಗಿ ಪ್ರತಿಯೊಬ್ಬರಿಗೂ ಕೂಡ ಇದು ಅನುಕೂಲಕರವಾಗತ್ತೆ ಮತ್ತು ಅಭಿವೃದ್ಧಿಕರವಾಗತ್ತೆ ಮತ್ತು ಅವರ ಗೊಂದಲಗಳು ದೂರವಾಗ್ತದೆ ಅಂತ ಹೇಳುವುದಾಗಿ ತಿಳಿಸ್ತಾ ಹೆಚ್ಚಿನ ವಿವರಗಳಿಗೆ ನಮ್ಮನ್ನು ಸಂಪರ್ಕಿಸಬಹುದು.